ಪೇಜ್ ಇಂಡಸ್ಟ್ರೀಸ್ ಲಿಮಿಟೆಡ್ ಸಂಸ್ಥೆಯ ಸಾಮಾಜಿಕ ಹೊಣೆಗಾರಿಕೆ ಕಾರ್ಯಕ್ರಮದಡಿ ಹಾಸನದ ಹಿಮ್ಸ್ ಆಸ್ಪತ್ರೆಗೆ ಅತ್ಯಾಧುನಿಕ ಸಿಆರ್ಮ್ ಯಂತ್ರವನ್ನು ವಿತರಿಸಲಾಯಿತು. ಆರೋಗ್ಯ ಸೇವೆಗಳ ಗುಣಮಟ್ಟ ಹೆಚ್ಚಿಸುವ ಉದ್ದೇಶದಿಂದ ನಡೆದ ಈ ಕಾರ್ಯಕ್ರಮದಲ್ಲಿ ಆಸ್ಪತ್ರೆಯ ನಿರ್ದೇಶಕ ರಾಜಣ್ಣ, ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ರಾಘವೇಂದ್ರ, ವೈದ್ಯ ಡಾಕ್ಟರ್ ಪ್ರವೀಣ್, ಪ್ರಾಂಶುಪಾಲ ಕವಿತಾ ಹಾಗೂ ಪೇಜ್ ಕಂಪನಿಯ ಪ್ರಮುಖರಾದ ಬರ್ಕತ್ ಅಲಿ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು. ಈ ಯಂತ್ರದ ನೆರವಿನಿಂದ ಶಸ್ತ್ರಚಿಕಿತ್ಸಾ ವಿಭಾಗದಲ್ಲಿ ವೈದ್ಯಕೀಯ ಚಿತ್ರಣವನ್ನು ನಿಖರವಾಗಿ ಪಡೆಯುವ ಅವಕಾಶ ಸಿಗಲಿದ್ದು, ಹಿಮ್ಸ್ ಆಸ್ಪತ್ರೆಯ ವೈದ್ಯಕೀಯ ಸೇವೆ ಇನ್ನಷ್ಟು ಸುಧಾರಿಸೋಕೆ ಸಹಕಾರಿಯಾಗಲಿದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ.
ಈ ದಿನ ನಮ್ಮ ಸಂಸ್ಥೆಗೆ ಪೇಜ್ ಇಂಡಸ್ಟ್ರಿ ಅವರ ವತಿಯಿಂದ, CSR fund ವತಿಯಿಂದ ಒಂದು ಉತ್ತಮವಾದ ಸಿ ಆರ್ಮ್ ಅನ್ನೋ ಇನ್ಸ್ಟ್ರೂಮೆಂಟ್ ಆಪರೇಷನ್ ಥಿಯೇಟ್ರಿಗೆ ಅವರು ನಮಗೆ ನೀಡಿದ್ದಾರೆ ಕೊಡುಗೆಯಾಗಿ. ಅದು ಒಂದು ಅವರ CSR ಕೊಡುಗೆಗಳಲ್ಲಿ ಈ ವರ್ಷವೂ ನಮಗೆ ಒಂದು ಸಹಾಯ ಆಗಿರುತ್ತೆ. ಅದನ್ನು ಆ ಇನ್ಸ್ಟ್ರೂಮೆಂಟ್ ಸದ್ಬಳಕೆ ಅಂತೂ ನಾವು ಖಂಡಿತ ಮಾಡ್ತೀವಿ. ಎಲ್ಲ ಬಡ ರೋಗಿಗಳಿಗೂ ಅದು ಉಪಯೋಗ ಆಗುತ್ತೆ ಆಪ್ರೇಷನ್ನಲ್ಲಿ. ಮತ್ತು ಇದೇ ರೀತಿ ಅವರು ಕಳೆದ ವರ್ಷವೂ ನಮಗೆ ಒಂದು ಆಂಬ್ಯುಲೆನ್ಸ್ ಕೊಟ್ಟಿದ್ದರು, ಮತ್ತು ಡಯಾಲಿಸಿಸ್ ಇಕ್ವಿಪ್ಮೆಂಟ್ ಕೊಟ್ಟಿದ್ದಾರೆ, ಹಲವಾರು ಕಾನ್ಸಂಟ್ರೇಟ್ಗಳು ಕೊಟ್ಟಿದ್ದಾರೆ. ಅವೆಲ್ಲ ಸದ್ಬಳಕೆ ಆಗ್ತಾ ಇದೆ ನಮ್ಮ ರೋಗಿಗಳಿಗೆ. ಇದೇ ರೀತಿ CSR fund ವತಿಯಿಂದ ಪೇಜ್ ಇಂಡಸ್ಟ್ರಿಯವರು ಇನ್ನೂ ಹೆಚ್ಚಿನ ಉತ್ತಮ ಕಾರ್ಯಗಳನ್ನ ಮಾಡಲಿ ಅಂತೇಳಿ ಮತ್ತು ಈ ದಾನ ಕೊಡುಗೆಯನ್ನು ಕೊಟ್ಟಿರೋದಕ್ಕೆ ಅವರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಸರ್ ನಮಸ್ಕಾರ ಸರ್, ನಾವು ಪೇಜ್ ಇಂಡಸ್ಟ್ರೀಸ್ ಲಿಮಿಟೆಡ್ ಜಾಕಿ ಕಂಪ್ನಿಯಿಂದ ಬಂದಿರುವಂಥದ್ದು. ನಮ್ಮ ಕಂಪನಿಯ ಉದ್ದೇಶದ ಇಟ್ಕೊಂಡು CSR scheme ಅಡಿನಲ್ಲಿ ಹಲವಾರು ವೈದ್ಯಕೀಯ ಮತ್ತು ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ಹಲವಾರು ಕೊಡುಗೆಗಳನ್ನು ಕೊಡ್ತಾ ಬಂದಿದ್ದೀವಿ. ಈ ಹಿಂದಿನ ವರ್ಷ ಸಮಾಜಕ್ಕೆ ಒಳ್ಳೆಯದಾಗಲಿ ಅಂತ ಅಂದ್ಬಿಟ್ಟು ಆಸ್ಪತ್ರೆಗೆ ಮತ್ತು ಮೆಡಿಕಲ್ ಕಾಲೇಜ್ಗೆ ಒಂದು ಎಲ್ಲ ಸೌಲಭ್ಯಗಳನ್ನು ಒಳಗೊಂಡಂಥ ಒಂದು ಆಂಬುಲೆನ್ಸ್ಗಳನ್ನು, ಹಲವಾರು ಆಂಬುಲೆನ್ಸ್ಗಳನ್ನು ಜಿಲ್ಲಾವಾರುಗಳು ಎಲ್ಲ ಜಿಲ್ಲೆಗಳಿಗೆ ಕೊಡ್ತಾ ಬಂದಿದ್ದೀವಿ. ಹಾಸನ ಜಿಲ್ಲೆಯಲ್ಲೂ ಸಹ ವೈದ್ಯಕೀಯ ಕಾಲೇಜುಗಳಿಗೆ ಒಂದು ಆಂಬುಲೆನ್ಸನ್ನು ಕೊಟ್ಟಿದ್ದೀವಿ. ಅದೇ ರೀತಿ ಡಯಾಲಿಸಿಸ್ ಮಿಷನ್ಗಳನ್ನು ಸಹ ಕೊಟ್ಟಿದ್ದೀವಿ. ಆಕ್ಸಿಜನ್ ಕಾನ್ಸಂಟ್ರೇಷನ್ನು ಸಹ ಕೊಡಲಾಗಿದೆ. ಈ ಪ್ರಸ್ತುತ ವರ್ಷ ಸಮಾಜಕ್ಕೆ ಮತ್ತು ಬಡ ವರ್ಗದ ಜನರಿಗೆ ಆರೋಗ್ಯದ ಹಿತದೃಷ್ಟಿಯಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಅಂದ್ಬಿಟ್ಟು ಸಿ ಆರ್ಮ್ ಅನ್ನುವಂಥ ಮಿಷಿನನ್ನು ಕೊಟ್ಟಿದ್ದೀವಿ. ಇದರ ಉಪಯೋಗ ಸಮಾಜಕ್ಕೆ ಆದರೆ ನಮ್ಮ ಕಂಪ್ನಿಯ ಉದ್ದೇಶ ಸಾರ್ಥಕವಾಗುತ್ತದೆ. ಅದು ನಮ್ಮ ಕಂಪ್ನಿಯ ಮುಖ್ಯಸ್ಥರಾದ ಬರ್ಕತ್ ಅಲಿ ಸರು ಮತ್ತು ಶ್ರೀನಿವಾಸ್ ಸರು ಮತ್ತು ಎಲ್ಲ ಮ್ಯಾನೇಜರ್ಗಳ ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು, ಅದೇ ಥರ ವೈದ್ಯಕೀಯ ಕಾಲೇಜಿನ ರಾಜಣ್ಣ ಸರು ನಿರ್ದೇಶಕರು ಮತ್ತು ಪ್ರವೀಣ್ ಸರು RM ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕೊಡುಗೆಯನ್ನು ಸಮಾಜಕ್ಕೆ ಒಳಿತಾಗಲಿ ಅಂದ್ಬಿಟ್ಟು ಪೇಜ್ ಇಂಡಸ್ಟ್ರೀಸ್ ಲಿಮಿಟೆಡ್ ಜಾಕಿ ಕಂಪ್ನಿಯಿಂದ ಕೊಟ್ಟಿದ್ದೀವಿ ಸರ್.
ಟ್ರೈಸೈಕಲ್ ಎಷ್ಟು ಕೊಟ್ಟಿದ್ದೀರಾ ಸರ್ ಇಲ್ಲಿವರೆಗೂ?
ಟ್ರೈಸೈಕಲ್ ನಮ್ಮ ಹಾಸನ ಕ್ಲಸ್ಟರಲ್ಲಿ 15 ಸೈಕಲ್ ಮೋಟ್ರ್ ಸೈಕಲ್ಗಳನ್ನು ಕೊಟ್ಟಿದ್ದೀವಿ. ಎಲೆಕ್ಟ್ರಿಕಲ್ ಟ್ರೈಕಲ್ ಸೈಕಲ್.
ಹಾಂ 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 ಯಾರ್ಯಾರು ಬಂದಿದ್ದಾರೆ ನಿಮ್ಮ ಜೊತೆಲಿ?
ಇವಾಗೆಲ್ಲ ನಮ್ಮ ಕ್ಲಸ್ಟರ್ ಹೆಡ್ಡು ಬರ್ಕತ್ ಅಲಿ ಸರು ಮತ್ತು HR head ಶ್ರೀನಿವಾಸರು, ಎಲ್ಲ ಪ್ರೊಡಕ್ಷನ್ ಮ್ಯಾನೇಜರ್ಗಳು ಬಂದಿದ್ದೀವಿ ಮತ್ತು ಎಲ್ಲ ಯೂನಿಟ್ನ HR ಹೆಡ್ಗಳು ಬಂದಿದ್ದೀವಿ ಸರ್.
ಹಾಂ, thank you.